ಶ್ರೀ ಗುರುಭ್ಯೋ ನಮಃ. ಓಂ ಜಟಾಧರಸ್ತಪೋನಿಷ್ಠಃ ಶುದ್ಧ ಯೋಗೋ ಜಿತೇಂದ್ರಿಯಃ ಕೃಷ್ಣಾಜಿನಧರ ಕೃಷ್ಣಃ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 282ನೆಯ ಭಾಗ. ಬ್ರಹ್ಮದೇವನು ಸ್ತಂಭತೀರ್ಥಕ್ಕೆ ಅರ್ಘ್ಯ, ಸರ್ವತೀರ್ಥಗಳಲ್ಲಿ ಶ್ರೇಷ್ಠತೆಯನ್ನು ಕೊಟ್ಟು ಆಗಮಿಸಿದ್ದ ಇತರ ತೀರ್ಥಗಳನ್ನು ಷಣ್ಮುಖನನ್ನು ಸತ್ಕರಿಸಿ ಬೀಳ್ಕೊಟ್ಟನು. ಹೀಗೆಂದು ಹೇಳಿದ ನಾರದರು ಅರ್ಜುನನಿಗೆ ಈ ಕ್ಷೇತ್ರವು ಗುಪ್ತವಾಗುವುದಕ್ಕೆ ಕಾರಣವಾದ ವೃತ್ತಾಂತವೇ ಇದು ಎಂದರು. ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚು ಪ್ರಸಿದ್ಧಿ ಬರಲಿ ಎಂದು ಕೆಲವು ಅಪ್ಸರ ಸ್ತ್ರೀಯರನ್ನು ನಾನು ಇಲ್ಲಿಗೆ ಕಳುಹಿಸಿದೆನು. ಋಷಿಯ ಶಾಪದಿಂದ ಮೊಸಳೆಯರಾಗಿದ್ದ ಅವರನ್ನು ನೀನು ಶಾಪದಿಂದ ವಿಮೋಚನೆ ಮಾಡಿದೆ. ಧರ್ಮಗಳನ್ನು ನೆಲೆಗೊಳಿಸಲು ಪರಮಾತ್ಮನಾದ ಶ್ರೀಕೃಷ್ಣನೂ ನೀನೂ ಭೂಮಿಯಲ್ಲಿ ಜನ್ಮ ತಳೆದಿರುವಿರಿ. ನೀವೇ ಧನ್ಯರು. ಅರ್ಜುನ, ನಿನಗೆ ಈ ಕ್ಷೇತ್ರದ ಎಲ್ಲ ತೀರ್ಥಗಳ ಫಲವನ್ನು ತಿಳಿಸಿರುವೆನು. ಇದನ್ನು ಮೊದಲಿನಿಂದ ಕೊನೆಯವರೆಗೂ ಕೇಳುವ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಹೀಗೆಂದು ಹೇಳಿದರು. ನಂತರ ಅರ್ಜುನನು ನಾರದಾದಿ ಮಹರ್ಷಿಗಳಿಂದ ಬೀಳ್ಕೊಂಡು ದ್ವಾರಕೆಗೆ ಹೊರಟನು. ಶೌನಕನು ಸೂತ ಪುರಾಣಿಕರನ್ನು, ಸೂತನೇ, ಈಗ ನೀನು ವರ್ಣಿಸಿರುವ ಗುಪ್ತ ಕ್ಷೇತ್ರದ ಮಹಾತ್ಮ್ಯವು ಅದ್ಭುತವೂ ಪರಮ ಪಾವನವೂ ನಿರ್ಬಂಧವೂ ನಿರ್ದ್ವಂದ್ವವೂ ಭಕ್ತರಿಗೆ ಪುಣ್ಯವರ್ಧಕವೂ ಆಗಿದೆ. ಈ ಮೊದಲು ನೀನು ಸಿದ್ಧಲಿಂಗ ಮಹಾತ್ಮೆಯನ್ನು ಹೇಳುವಾಗ ಸಿದ್ಧಮಾತೆಯ ಪ್ರಸಾದದಿಂದ ಚಂಡಿಲನ ಸಹಾಯದಿಂದ ವಿಜಯನೆಂಬ ಪುಣ್ಯಾತ್ಮನೊಬ್ಬನು ಸಿದ್ಧಿಯನ್ನು ಹೊಂದಿದನೆಂದು ಹೇಳಿದ್ದೆಯಲ್ಲ. ಆ ಚಂಡಿಲ ಮತ್ತು ವಿಜಯ ಎಂಬುವವರು ಯಾರು? ವಿಜಯನು ಸಿದ್ಧಮಾತೆಯ ಪ್ರಸಾದದಿಂದ ಹೇಗೆ ಸಿದ್ಧಿಯನ್ನು ಪಡೆದನು? ಇದನ್ನೆಲ್ಲ ವಿಸ್ತಾರವಾಗಿ ಹೇಳು, ತಿಳಿದುಕೊಳ್ಳಬೇಕು ಎಂದು ವಿನಂತಿಸಿದನು. ಸೂತ ಪುರಾಣಿಕನು ಶೌನಕಾದಿ ಮಹರ್ಷಿಗಳಿಗೆ, ನೀವು ಪ್ರಶ್ನಿಸಿರುವುದು ಸಾಧುವಾಗಿದೆ. ಬಹಳ ಕಾಲದ ಹಿಂದೆ ಶ್ರೀ ವ್ಯಾಸ ಮಹರ್ಷಿಗಳ ಮುಖದಿಂದ ಕೇಳಿದುದನ್ನೇ ನಿಮಗೆ ಹೇಳುತ್ತೇನೆ. ಪಂಚಪಾಂಡವರು ದ್ರೌಪದಿಯನ್ನು ವಿವಾಹವಾದ ಮೇಲೆ ಧೃತರಾಷ್ಟ್ರನ ಆಜ್ಞಾನುಸಾರ ಇಂದ್ರಪ್ರಸ್ಥ ನಗರದಲ್ಲಿ ವಾಸಿಸುತ್ತಿದ್ದರು. ವಸುದೇವಸುತ ಶ್ರೀಕೃಷ್ಣನ ರಕ್ಷಣೆ ಅವರಿಗಿತ್ತು. ಒಮ್ಮೆ ಪಾಂಡವರು ಸಭೆಯಲ್ಲಿ ಶ್ರೀಕೃಷ್ಣನೊಂದಿಗೆ ಕುಳಿತು ಪುಣ್ಯಕಥೆಗಳನ್ನು ಕೇಳುತ್ತಾ ಕಾಲ ಕಳೆಯುತ್ತಿದ್ದರು. ದೇವರ್ಷಿ ಮಹರ್ಷಿಗಳು ಮತ್ತು ತಮ್ಮ ಪೂರ್ವಿಕರಾದ ರಾಜರುಗಳ ಚರಿತ್ರೆಯನ್ನು ಹೇಳುತ್ತಿರುವಾಗ ಅಲ್ಲಿಗೆ ಹಿಡಿಂಬೆ ಮತ್ತು ಭೀಮಸೇನನ ಪುತ್ರನಾದ ಘಟೋತ್ಕಚನು ಆಗಮಿಸಿದನು. ಅವನನ್ನು ನೋಡಿ ಪಾಂಡವರು ಶ್ರೀಕೃಷ್ಣನೂ ತಮ್ಮ ಆಸನಗಳಿಂದ ಮೇಲೆದ್ದು ಅವನನ್ನು ಆಲಂಗಿಸಿ ಬರಮಾಡಿಕೊಂಡರು. ಅವನೂ ಅವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಯುಧಿಷ್ಠಿರನು ಅವನನ್ನು ಆಶೀರ್ವದಿಸಿ ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ತಲೆಯನ್ನು ಮೂಸಿ ಹಣೆಯನ್ನು ಚುಂಬಿಸಿ, ಮಗನೇ, ಎಲ್ಲಿಂದ ಬರುತ್ತಿರುವೆ? ಇಷ್ಟು ಕಾಲ ಎಲ್ಲಿ ವಿಹರಿಸುತ್ತಿದ್ದೆ? ನಿನ್ನ ಸೋದರ ಮಾವ ಹಿಡಿಂಬನ ರಾಜ್ಯವನ್ನು ಸರಿಯಾಗಿ ಪಾಲಿಸುತ್ತಿರುವೆಯಾ? ತಾಯಿಯಾದ ಹಿಡಿಂಬೆಯು ಸ್ತ್ರೀ ಸಹಜವಾದ ಲಜ್ಜೆಯನ್ನು ಬಿಟ್ಟು ನನ್ನ ಸೋದರ ಭೀಮನನ್ನು ಮೋಹಿಸಿ ಮೆಚ್ಚಿ ವಿವಾಹವಾದವಳು. ಅವಳು ಸೌಖ್ಯವೇ? ನೀನೆಂದೂ ದೇವತೆಗಳಿಗಾಗಲಿ, ಮಹರ್ಷಿಗಳಿಗಾಗಲಿ, ಗೋಬ್ರಾಹ್ಮಣರಿಗಾಗಲಿ, ಸಾಧು ಸತ್ಪುರುಷರಿಗಾಗಲಿ ಅಪಕಾರವನ್ನು ಮಾಡುತ್ತಿಲ್ಲವಷ್ಟೇ? ಶ್ರೀಕೃಷ್ಣನಿಗೂ ನಮಗೂ ಇದೇ ಪ್ರೀತಿಕರವಾದ ಆಚಾರ. ಹೀಗೆಂದು ಘಟೋತ್ಕಚನನ್ನು ಪ್ರಶ್ನಿಸಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.